Hi, hello, welcome back my mini blog. ಕಾರ್ತಿಕ ಮಾಸದಲ್ಲಿ ಬರುವಂತಹ ತುಳಸಿ ಹಬ್ಬದ ದಿನದ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಬೆಟ್ಟದ ನೆಲ್ಲಿಕಾಯಿ ಪೂಜೆ ಎಲ್ಲ ಆದಮೇಲೆ, ಆರತಿ ಎಲ್ಲ ಆದಮೇಲೆ ಅದನ್ನು ಏನು ಮಾಡಬೇಕು ಏನು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಆರತಿನ ತುಳಸಿ ಹಬ್ಬ ಅಂತಲ್ಲ, ಮಂಗಳವಾರ, ಶುಕ್ರವಾರ ಹಾಗೆ ಆ ದಿನಗಳಲ್ಲಿ ಕೂಡ ಮಾಡ್ಬೋದು. ಹಾಗೆ ಮನೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ಸುಖ, ಶಾಂತಿ, ನೆಮ್ಮದಿ ಕೂಡ ನೆಲೆಸುತ್ತೆ ಅಂತ ಹೇಳ್ತಾರೆ. ಬೆಟ್ಟದ ನೆಲ್ಲಿಕಾಯಿ ಸಂಖ್ಯೆಯಲ್ಲಿ ಕೂಡ ತೊಗೋಬೋದು. 2, 5, 9, 21 ದೀಪಗಳು ಕೂಡ ಹಚ್ಬೋದು. ನಾನಿಲ್ಲಿ 5 ದೀಪಗಳು ತೊಗೊಂಡಿದ್ದೀನಿ. 5 ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು 5 ದೀಪಗಳು ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತೀನಿ. ಮೊದಲಿಗೆ ಈ ದೀಪ ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಕೂಡ ನಾವು ಹಚ್ಬೋದು. ಈ ನೆಲ್ಲಿಕಾಯಿ ದೀಪದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಶ್ರೀ ಮಹಾಲಕ್ಷ್ಮಿಯ ಆರಾಧನೆ ಒಂದು ಅಪರೂಪದ ವಿಧಾನ ಮತ್ತು ನೆಲ್ಲಿಕಾಯಿಯ ಲಕ್ಷ್ಮಿ ಇನ್ನೊಂದು ರೂಪವೆಂದು ನಂಬಲಾಗುತ್ತದೆ. ಸೊ ಅದರಿಂದ ನಾವು ಇದನ್ನು ಲಕ್ಷ್ಮೀ ಸ್ವರೂಪ ಅಂತೇಳಿ ದೇವ್ರ ಮುಂದ್ಗಡೆ ಹಚ್ಚೋದ್ರಿಂದ ನಮಗೆ ಸುಖ, ಶಾಂತಿ, ಮನೇಲಿ ಕೂಡ ನೆಮ್ಮದಿ ಕೂಡ ಶಾಂತವಾಗಿ ಇರುತ್ತೆ ಅಂತೇಳಿ ಇದನ್ನು ಹಚ್ತಾರೆ. ಮೊದಲಿಗೆ ಮೇಲೆ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು, ಸ್ವಲ್ಪ ಎಡ್ಜೆಡ್ಜಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಈ ಥರ ಹೋಲ್ ಮಾಡ್ಕೋಬೇಕು. ನೋಡಿ, ಈ ಥರ ಹೋಲ್, ಯಾಕಂದರೆ ತುಪ್ಪದ ಬತ್ತಿ ಇಡಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಗ್ರಿಪ್ಪಾಗಿ ಕುತ್ಕೊಳ್ಳಿ ಅಂತೇಳಿ ಸ್ವಲ್ಪ ಲೈಟಾಗಿ ಈ ಥರ ಹೋಲ್ ಮಾಡ್ಕೋಬೇಕು. ಸ್ವಲ್ಪ ಅದು ಬೀಜ ಇದು ಕಾಣಿಸೋವರೆಗೂ ಸ್ವಲ್ಪ ಇಲ್ಲಿ ಮೇಲಕ್ಕೆ ತೊಗೋಬೇಕು. ಹಾಗೆ ಆರತಿ ಮಾಡ್ಕೊ ಒಂದು ಪ್ಲೇಟ್ ತೊಗೋಬೇಕು. ಅದು ಹಿತ್ತಾಳೆ ಹಾಗೆ ಸಿಲ್ವರ್ ಆ ಥರ ತಟ್ಟೆಯಲ್ಲಿ, ಊಟದ ಮಾಡೋ ತಟ್ಟೆಯಲ್ಲಿ ನಾವು ಆರತಿ ಮಾಡಬಾರ್ದು. ಸೊ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಕೊಂಡು ಅಕ್ಷತೆ ಹಾಕ್ಕೋಬೇಕು. ಹಾಗೆ ಎಲ್ಲ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ಅದಕ್ಕೆ ಅರ್ಶಿನ ಕುಂಕುಮನ 3 ಕಡೆ ಇಟ್ಕೋಬೇಕು. ಹಾಗೆ ಆರತಿ ಮಾಡೋ ತಟ್ಟೆಗೆ ಅಕ್ಕಿ ಕೂಡ ತೊಗೋಬೋದು. ಅಕ್ಕಿ ತೊಗೊಂಡು ಅಕ್ಕಿನ ಬೇರೆ ಯಾವುದಕ್ಕೂ ಯೂಸ್ ಮಾಡೋಂಗಿಲ್ಲ. ಅದರಿಂದ ಬೆಲ್ಲದನ್ನ ಈ ಥರ ಸ್ವೀಟ್ ಏನೋ ಮಾಡಿ ನಾವು ಸೇವನೆ ಮಾಡ್ಬೋದು. ಸೊ ನಾನಿಲ್ಲಿ ಹೂವು ತೊಗೊಂಡಿದ್ದೀನಿ, ಅಕ್ಕಿ ತೊಗೊಂಡಿಲ್ಲ. ನೀವು ಅಕ್ಕಿ ಕೂಡ ತೊಗೊಂಡು ಕೂಡ ನೀವು ಮಾಡ್ಬೋದು. ಅದು ಸ್ವಲ್ಪ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಹೂಗಳಿಂದ ಅಲಂಕಾರ ಮಾಡಿಕೊಂಡು ಒಂದೊಂದಾಗಿ ಬೆಟ್ಟದ ನೆಲ್ಲಿಕಾಯಿ ಇಟ್ಕೊತೀನಿ. 5 ಬೆಟ್ಟದ ನೆಲ್ಲಿಕಾಯಿನ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಜೋಡಿಸ್ಕೊಂಡು ದೀಪಗಳೆಲ್ಲ ಇಟ್ಟಾದಮೇಲೆ ನೆಕ್ಸ್ಟು ಹೂಗಳಿಂದ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಈಗ ಮೈನಾಗಿ ತುಪ್ಪದ ಬತ್ತಿಗಳು ರೆಡಿ ಮಾಡ್ಕೊತಾ ಇದ್ದೀನಿ. ತುಪ್ಪದ ಬತ್ತಿ ಮೊದಲಿಗೆ ನಾನು ತುಪ್ಪನ ಕರಗಿಸ್ಕೊಂಡು ಎರಡೆರಡು ಬತ್ತಿ ಇಟ್ಕೊಂಡು ಈ ಐಸ್ ಕ್ಯೂಬ್ ಮಾಡ್ತೀವಲ್ಲ, ಅದರಲ್ಲಿ ನಾನು ಸ್ಟೋರ್ ಮಾಡಿ ನಾನು ಫ್ರೀಝರ್ ಮಾಡ್ತೀನಿ. ಅದನ್ನು ಯಾವಾಗ ಬೇಕೋ ಆವಾಗ ಈ ಥರ ಯೂಸ್ ಮಾಡ್ಕೋಬೋದು ಅಂತೇಳಿ ನಾನು ಯಾವಾಗ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಈಸಿ ಆಗುತ್ತೆ ಅಂತೇಳಿ ನಾನು ಆ ಥರ ಮಾಡಿಟ್ಕೊಂಡು ಎಲ್ಲನೂ ಇಟ್ಕೊಂಡು ಈಗ ರೆಡಿ ಮಾಡ್ಕೊಂಡು ಈಗ ದೀಪಗಳನ್ನ ಹಚ್ಕೊತಾ ಇದ್ದೀನಿ. ದೀಪಗಳು ಬೆಂಕಿ ಕಡ್ಡಿಯಿಂದ ಹಚ್ಬಾರ್ದು, ಗಂಧದ ಕಡ್ಡಿ ಒಂದು ತೊಗೊಂಡು ಅದರಿಂದ ನಾವು ಬೆಟ್ಟದ ನೆಲ್ಲಿಕಾಯಿನ ಹಚ್ಕೋಬೇಕು. ಹಾಗೆ ಒಂದೊಂದಾಗಿ ದೀಪಗಳನ್ನ ಹಚ್ಕೊತಾ ಇದ್ದೀನಿ. ಸೊ ಎಲ್ಲ ರೆಡಿ ಆದಮೇಲೆ ಈಗ ಆರತಿ ಎಲ್ಲ ಆಯಿತು. ಆರತಿಗೆಲ್ಲ ರೆಡಿ ಮಾಡಿಕೊಂಡೆ. ಈಗ ಆರತಿ ಮಾಡ್ಕೊಳೋದು. ಫೈನಲಾಗಿ ಆರತಿ ಮಾಡಿಕೊಂಡು ಈಗ ಲೆಫ್ಟಿಂದ ರೈಟ್ಗೆ ಈ ಕಡೆ 3 ಸತಿ, ಆ ಕಡೆ 3 ಸತಿ, ಹಾಗೆ ಮೇಲಿಂದ ಕೆಳಗಡೆ 3 ಸತಿ ನಿವಾಳಿಸಿ ಅದು ಆರತಿ ಮಾಡ್ಕೋಬೇಕು. ಇದೆಲ್ಲ ಆರತಿ ಆದಮೇಲೆ ಬೆಟ್ಟದ ನೆಲ್ಲಿಕಾಯಿ ಯಾರು ತುಳಿದಿರೋ ಜಾಗದಲ್ಲಿ ಕೂಡ ಹಾಕ್ಬೋದು. ಇಲ್ಲಾಂದರೆ ನೀವು ಸೇವನೆ ಮಾಡ್ತೀವಿ ಅಂತಂದರೆ ಅದನ್ನು ನೀಟಾಗಿ ತೊಳೆದು ನೀವು ತುಪ್ಪ ಯೂಸ್ ಮಾಡಿರೋದೆಲ್ಲ ನೀಟಾಗಿ ತೊಳೆದು ಕೂಡ ನಾವು ಜ್ಯೂಸ್ ಮಾಡಿಕೊಂಡು ಈ ಥರ ಕುಡಿಬೋದು. ಯಾಕಂದರೆ ಏರ್ಗೆ ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾವು ಇಲ್ಲಾಂದರೆ ತುಳಿದಿರೋ ಜಾಗಕ್ಕೆಲ್ಲ ನಮ್ಗೆ ಇಷ್ಟ ಇಲ್ಲ ದೇವ್ರದ್ದು ಇದೆಲ್ಲ ಮಾಡಿರೋದನ್ನ ಅಂತ ಹೇಳಿದ್ರೆ ನೀವು ತುಳಿದಿರೋ ಜಾಗದಲ್ಲಿ ಕೂಡ ಗಿಡದ ಕೆಳಗಡೆ ಕೂಡ ಹಾಕ್ಬೋದು. ಹಾಗೆ ಸ್ಕಿಪ್ ಮಾಡ್ದಿರ ನೀವು ಬೆಟ್ಟದ ನೆಲ್ಲಿಕಾಯಿ ದೀಪನ ತುಳಸಿ ಮುಂದೆ ಇಟ್ಟು ಆರೋವರೆಗೂ ನಾವು ಇಟ್ಟು ನೋಡ್ಕೋಬೇಕು. ಆರಿದ್ಮೇಲೆ ನೆಕ್ಸ್ಟ್ ಅದನ್ನು ಹಾಗೆ ಕೊನೆಯದಲ್ಲಿ ಕೆಂಪಾರತಿ ಮಾಡೋದು ಸ್ಕಿಪ್ ಮಾಡಬೇಡಿ. ಕೆಂಪಾರತಿ ತುಂಬ ಮುಖ್ಯ. ಕೆಂಪಾರತಿ ಮಾಡಿಕೊಂಡು ನೆಕ್ಸ್ಟು ಟೈಮ್ ನೋಡಿಕೊಂಡು ವಿಸರ್ಜನೆ ಮಾಡ್ಕೋ. ಇದಾಗಿತ್ತು ಇವತ್ತಿನ ವ್ಲಾಗು. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.